4 ಕ್ಷೇತ್ರಗಳಲ್ಲಿ ಮಾತ್ರ ಟಿಕೆಟ್ ಪೆಂಡಿಂಗ್ ಇರೋದು. ಸಂಜೆ ಒಳಗೆ ಇನ್ನುಳಿದ ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಲಾಗುತ್ತೆ. ಚಿಕ್ಕಬಳ್ಳಾಪುರ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿ Raksha Ramaiah ಹೇಳಿಕೆ ಕೊಟ್ಟಿದ್ದಾರೆ. Raksha Ramaiah ಚಿಕ್ಕಬಳ್ಳಾಪುರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಆಗ್ತಾರೆ ಎನ್ನುವ ವಿಶ್ವಾಸದಿಂದ ಅನೇಕ ವರ್ಷಗಳಿಂದ, ಕೆಲ ವರ್ಷಗಳಿಂದ ಅಲ್ಲಿ ಕೆಲಸ ಮಾಡಿಕೊಂಡಿದ್ದಾರೆ. ಈಗಲೂ ಕೂಡ Raksha Ramaiah ಟಿಕೆಟ್ಗಾಗಿ ಬಹಳ ದೊಡ್ಡ ಪೈಪೋಟಿಯನ್ನು ಒಡ್ತಾ ಇದ್ದಾರೆ. ಪಕ್ಷದ ಪರವಾಗಿ ಎಲ್ಲರೂ ಕೂಡ ಕೆಲಸ ಮಾಡ್ತೀವಿ ಅನ್ನೋ ನಂಬಿಕೆ ನಮಗಿದೆ. ಹೈಕಮಾಂಡ್ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿದ್ದೇವೆ ಅಂತ ಹೇಳಿ Raksha Ramaiah ಹೇಳಿಕೆ ಕೊಟ್ಟಿದ್ದಾರೆ.
ಕಾಂಗ್ರೆಸ್ ಅಲ್ಲಿ ಏನಂದ್ರೆ ಇವಾಗ 4 ಕ್ಷೇತ್ರಗಳು ಮಾತ್ರ ಪೆಂಡಿಂಗ್ ಇರೋದು. ಅದರಲ್ಲಿ ಕೋಲಾರದ ಸ್ವಲ್ಪ ಜಗ್ಗಾಟ ಇತ್ತು, ಅದು ಇವತ್ತು ಮಧ್ಯಾಹ್ನ ಆಗಿದೆ. ಬಹುಶಃ ಇವತ್ತು ಸಾಯಂಕಾಲ ಅಷ್ಟರಲ್ಲಿ ಈ ಮಿಕ್ಕಿರೋ 4 ಟಿಕೆಟ್ಗಳನ್ನ ಅನೌನ್ಸ್ ಮಾಡ್ತಾರೆ ಅಂತ ಒಂದು ನಂಬಿಕೆ ಇದೆ ನಮ್ಗೆ. ಸರ್, ಅದು ಹೈಕಮಾಂಡ್ಗೆ ಬಿಟ್ಟಿದ್ದು, ಯಾಕಂದ್ರೆ ಸರ್ವೆಗಳು ಇಲ್ಲ, ಸರ್ವೆಗಳ ಪ್ರಕಾರ ಮೊಯ್ಲಿ ಸಾಹೇಬ್ರ ಹೆಸರು ಜಾಸ್ತಿ ಇದ್ದಿದ್ದಲ್ಲೇ ಇದರಲ್ಲಿ ಅವ್ರದ್ದು ಒಂದು ನೇತೃತ್ವದಲ್ಲಿ ಬಹಳಷ್ಟು ಬೇರೆ ಲೀಡರ್ಗಳು ಹಾಕಿದ್ರು. ಶಿವಶಂಕರ ರೆಡ್ಡಿ ಸಾಹೇಬ್ರು ಇದ್ರು, ನಮ್ದು ಇತ್ತೆಲ್ಲ ಇತ್ತು. ಒಟ್ಟಿನಲ್ಲಿ ಪಕ್ಷದ ಕಡೆಯಿಂದ ಯಾರೇ ಅನೌನ್ಸ್ ಮಾಡ್ತಾರೆ ಅನ್ನೋದು ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ ಅಂತ ನಂಬಿಕೆ ಎಲ್ಲರಿಗೂ ಇದೆ. ಹೈಕಮಾಂಡ್ ಡಿಸಿಷನ್ ಆದ್ಮೇಲೆ ಎಲ್ಲರೂ ಬದ್ಧವಾಗಿರ್ತೀವಿ ನಾವು. ಕಾಂಗ್ರೆಸ್ ಅಲ್ಲಿ ಏನಂದ್ರೆ ಇವಾಗ 4 ಕ್ಷೇತ್ರಗಳು ಮಾತ್ರ.